ಗೊತ್ತಿರೋ ಹಾಗೆ ವಿಲೇಜ್ ಅಕೌಂಟೆಂಟ್ ಕೂಡ ಕಾಲ್ಫಾರ್ಮ್ ಇದೇನು ಡೇಟ್ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಡಿಸ್ಟಿಕ್ ವೈಸು ನೇಮಕಾತಿ ಇದ್ದಾಗ ಯಾವ ರೀತಿ ನಾವು ಯಾವ ಡಿಸ್ಟಿಕ್ನ ಚೂಸ್ ಮಾಡ್ಕೋಬೇಕು ಅಂತ ಎಲ್ಲರಲ್ಲೂ ಡೌಟ್ ಇರುತ್ತೆ, ಆಯಿತಾ? ನಾನಿವತ್ತು ಸಿ ಆರ್ ಪಿ ಸಿ ಮೊನ್ನೆ ಫಿಸಿಕಲ್ ಕರೆದಿದ್ದಾರಲ್ಲ ಒಂದಿಷ್ಟು ಫೈ, ಆ ನೋಟಿಫಿಕೇಷನ್ ಎಕ್ಸಾಂಪಲ್ ಇಟ್ಕೊಂಡು ಹೇಳ್ಬೇಕಂತ ಬಂದಿದ್ದೀನಿ, ಆಯಿತಾ? ತುಂಬ ಹುಡುಗರು ಎಲ್ಲಿ ಯಾಮಾರ್ತಾರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೇ ಅಂತ. ಏಕೆಂದರೆ ನೈಂಟಿ ನೈನ್ ಪರ್ಸೆಂಟ್ ಎಫರ್ಟ್ ಇದ್ದರೂ ಒನ್ ಪರ್ಸೆಂಟ್ ಲಕ್ ಅನ್ನೋದು ಕೈ ಹಿಡಿಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸೊ ನಾನು ಆ ನೋಟಿಫಿಕೇಷನ್ನ ಎಕ್ಸಾಂಪಲ್ ಇಟ್ಕೊಂಡು ಇನ್ನು ಮುಂದೆ ಯಾವುದಾದ್ರೂ ಡಿಸ್ಟಿಕ್ ವೈಸು ನೋಟಿಫಿಕೇಷನ್, ಇವಾಗ ವಿ ಎ ಆಗಿರ್ಬೋದು ಅಥವಾ ನೆಕ್ಸ್ಟು ಮುಂದೆ ಪೊಲೀಸ್ ಕಾನ್ಸ್ಟೇಬಲ್ ನೆಕ್ಸ್ಟು ನೋಟಿಫಿಕೇಷನ್ ಆದಾಗ ಈ ಮಿಸ್ಟೇಕ್ನ ಅಲ್ಲಿ ಮಾಡ್ದೇ ನೀವು ಸರಿಪಡಿಸ್ಕೊಳ್ಳೋದಕ್ಕೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಅದು ಸೊ ಈ ವಿಡಿಯೋ ಯಾರ್ಯಾರೆಲ್ಲ ಫ್ರೆಷರ್ಸ್ ಇದ್ದೀರಿ ಕೊನೆವರೆಗೂ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ನಾನಿವತ್ತು ಚಿತ್ರದುರ್ಗ ಡಿಸ್ಟಿಕ್ಕು ಹಾಂ ನೋಡ್ತಾ ಇರ್ಬೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇಲ್ಲ ಅಂದರೆ ಅಲ್ಲಿ ಈ ಪಿಕ್ಚರ್ ಕ್ವಾಲಿಟಿ ಅಂತ ಇಟ್ಕೊಳ್ಳಿ. ನಾನು ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರೋದ್ರಿಂದ ಸೊ ಸ್ವಲ್ಪ ಬ್ಲರ್ರಾಗಿ ನಿಮಗೆ ಕಾಣಿಸ್ಬೋದು. ಸೊ ನೋಡ್ತಾ ಇರ್ಬೋದು, ಚಿತ್ರದುರ್ಗ ಜಿಲ್ಲೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಇಪ್ಪತ್ತು ಪೋಸ್ಟ್ ಇತ್ತು, ಆಯಿತಾ? ಇಪ್ಪತ್ತು ಪೋಸ್ಟ್ ಇತ್ತು ಅಂತ ಅಪ್ಲಿಕೇಶನ್ನು ಕಮ್ಮಿ ಹಾಕಿರ್ತಾರೆ, ಆಯಿತಾ? ಅದೇ ಬೆಂಗಳೂರು ಸಿಟಿಗೆ ಸಾವಿರದ ಹತ್ತತ್ರ ಸಾವಿರದ ಇನ್ನೂರು ಪೋಸ್ಟ್ ಇತ್ತು, ಆಯಿತಾ? ಸಾವಿರದ ಇನ್ನೂರು ಇದ್ರೂ ಅಲ್ಲಿ ಎಪ್ಪತ್ತು ಮಾಡಿದ್ರು ಕೂಡ ಫಿಸಿಕಲ್ ಬಂದಿಲ್ಲ, ಆಯಿತಾ? ಚಿತ್ರದುರ್ಗದಲ್ಲಿ ಇಪ್ಪತ್ತು ಪೋಸ್ಟ್ ಇದ್ರೆ ಎಷ್ಟರಿಂದ ಫಿಸಿಕಲ್ ಬಂದಿದೆ, ಆಯಿತಾ ಅಂತ ತಿಳ್ಕೊಳ್ಳೋಣ ಬನ್ನಿ. ನೋಡ್ಬೋದು, ಇಪ್ಪತ್ತು ಪೋಸ್ಟ್ ಇದೆ, ಆಯಿತಾ? ಇಪ್ಪತ್ತು ಪೋಸ್ಟ್ಗೆ ನೋಡಿ, ಇದು ಒನ್ ಇಷ್ಟು ಫೈವ್ ಲಿಸ್ಟು, ಏಯ್ಟಿ ಫೈವ್ ಫಸ್ಟ್ ರ್ಯಾಂಕ್ ಇದೆ, ಆಯಿತಾ? ಅಪ್ ಟು ಜಿ ಎಮ್ ಎನೇ ಸಿಕ್ಸ್ಟಿ ನೈನ್ ಪಾಯಿಂಟ್ ಟೂ ಫೈವ್ವರೆಗೂ ಜಿ ಎಮ್ಮಲ್ಲೇ ಒನ್ ಇಷ್ಟು ಫೈವ್ ಬಂದಿದೆ, ಆಯಿತಾ? ಇನ್ನು ಕ್ಯಾಟಗರಿ ಬೆ ಅದೇ Bengaluru seventy seventy four seventy ಫೈವಿಂದ G ಎಮ್ಗೆ ಬಂದಿದೆ, ಆಯಿತಾ? ನೋಡಿ, ನಾಲ್ಕೈದು ಮಾರ್ಕ್ಸ್ ಡಿಫ್ರೆನ್ಸ್ ಡಿಫ್ರೆನ್ಸ್ ಆಯ್ತು ಅಲ್ಲಿಗೂ ಇಲ್ಲಿಗೂ. ಅಲ್ಲಿ ಸಾವಿರದ ಇನ್ನೂರು ಪೋಸ್ಟ್ ಅಂತ ಎಲ್ಲರೂ ಅಲ್ಲೇ ಹಾಕ್ತಾರೆ, ಇಲ್ಲಿ ಕಮ್ಮಿ ಪೋಸ್ಟ್ ಅಂತ ಯಾರೂ ಹಾಕಲ್ಲ. ಸೊ ಅದಕ್ಕೋಸ್ಕರ ಯಾ ಯಾರು ಕೊನೆ ಏಜ್ ಇರ್ತೀರಿ, ಯಾರು ನಿಮ್ಗೊಂದು ಜಾಬ್ ಬೇಕೇ ಬೇಕು ಅನ್ನೋ ಪರಿಸ್ಥಿತಿ ಇದ್ದಾಗ ಸ್ವಲ್ಪ ನೀವು ರಿಸ್ಕ್ ತೊಗೊಳ್ಳೇಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಫ್ರೆಂಡ್ಸೇ ಸುಮಾರು ಜನ ಎಪ್ಪತ್ತೆರಡು ಎಪ್ಪತ್ತ್ಮೂರು ಮಾಡಿದ್ರು ಫಿಸಿಕಲ್ ಬಂದಿಲ್ಲ, ಆಯಿತಾ? ಸೊ ಈ ಥರ ಯಾವುದಾದ್ರೂ ಕಮ್ಮಿ ಪೋಸ್ಟ್ ಇರೋದು ಅಥವಾ ಯಾವುದಾದ್ರೂ ಬೇರೆ ಡಿಸ್ಟಿಕ್ ಹಾಕ್ಕೊಂಡ್ರೆ ಅವಾಗ ಜಾಬ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಹೈಯೆಸ್ಟ್ ಕಡಿಮೆ ಅಂದರೆ ತ್ರೀ ಐವತ್ತೈದು ಮಾಡಿದವ್ರಿಗೆ ಫಿಸಿಕಲ್ ಬಂದಿದೆ ಚಿತ್ರದುರ್ಗ ಡಿಸ್ಟಿಕ್ಕು ತ್ರೀ ಎಗೆ. ಅದೇ ಬೆಂಗಳೂರು ಸೆವೆಂಟಿ ಮಾಡಿದ್ರು ಕೂಡ ಫಿಸಿಕಲ್ ಬಂದಿಲ್ಲ, ಆಯಿತಾ? ಸೆವೆಂಟಿ ಅಂದರೆ ಇಲ್ಲಿ ಹದಿನೈದು ಮಾರ್ಕ್ಸ್ ಡಿಫ್ರೆನ್ಸ್ ಆಯಿತು. ಸೊ ಅದಕ್ಕೆ ಹೇಳೋದು, ಅಪ್ಲಿಕೇಶನ್ ಹಾಕೋದು ತುಂಬ ಮ್ಯಾಟ್ರ್ ಆಗುತ್ತೆ. ಅಪ್ಲಿಕೇಶನ್ ಹಾಕಬೇಕಾದ್ರೆ ಸ್ವಲ್ಪ ಥಿಂಕ್ ಮಾಡಿ, ಅಥವಾ ನಿಮ್ಗೆ ಯಾರಾದರೂ ಸೀನಿಯರ್ಸು ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಅಂದರೆ ಇದ್ದರು ಕಾಂಪಿಟೇಟಿವ್ ಫೀಲ್ಡ್ ಬಗ್ಗೆ ನಾಲೆಡ್ಜ್ ಇರೋರನ್ನ ಸ್ವಲ್ಪ ಕೇಳಿಬಿಟ್ಟು ಅಪ್ಲಿಕೇಶನ್ ಹಾಕಿ, ಆಯಿತಾ?
ಇವಾಗ ಎಪ್ಪತ್ತು ಮಾಡಿರೋನು ಜಾಬಲ್ಲಿರಲ್ಲ. ಇಲ್ಲಿ ಅಕಸ್ಮಾತ್ ಲಕ್ಕಿದ್ದು ಐವತ್ತೈದು ಮಾಡ್ದವನು ಅವ್ನು ಫಿಸಿಕಲ್ ಆಯಿತು ಅಂದರೆ, ಅವ್ನ ಲಿಸ್ಟಲ್ಲಿ ಹೆಸರು ಬಂದರೆ ಎಷ್ಟು ಫೀಲ್ ಆಗುತ್ತೆ ಹೇಳಿ? ಅಯ್ಯೋ, ನಾನು ಇಷ್ಟೊಂದು ಓದಿದ್ರು ನಾನು ಜಾಬ್ ಆಗಿಲ್ಲ, ನಾವು ನನಗಿನ್ನ ಹದಿನೈದು ಮಾರ್ಕ್ಸ್ ಕಮ್ಮಿ ತೊಗೊಂಡು ಲಿಸ್ಟಲ್ಲಿ ಹೆಸರಿದೆಯಲ್ಲ ಅಂತ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಮತ್ತು ಟೂ ಎನೂ ಅಷ್ಟೇ, ತುಂಬ ಕಮ್ಮಿ ಇದೆ. ಅರವತ್ತೆರಡುವರೆಗೆಲ್ಲ ಟೂ ಎ ಫಿಸಿಕಲ್ ಬಂದಿದೆ. ಬೆಂಗಳೂರು ಸಿಟಿ ನಿಜ ಎಷ್ಟು ಅರವತ್ತೊಂಬತ್ತು ಮಾಡಿದ್ರು ಕೂಡ ಫಿಸಿಕಲ್ ಬಂದಿಲ್ಲ. ಅದಕ್ಕೆ ನೋಡಿ, V A next call form ಆಗಿದೆ, ಆಯಿತಾ? ಅಪ್ಲಿಕೇಶನ್ ಡೇಟ್ ಇನ್ನೇ ಸ್ಟಾರ್ಟ್ ಆಗುತ್ತೆ. ಸೊ ಅಪ್ಲಿಕೇಶನ್ ಹಾಕಬೇಕಾದ್ರೆ ತುಂಬ ಯೋಚನೆ ಮಾಡಿ ಅಪ್ಲಿಕೇಶನ್ ಹಾಕಿ. ಸೊ ಪೋಸ್ಟ್ ಕಮ್ಮಿ ಇದ್ದಾವೆ ಅಂದ್ಬಿಟ್ಟು ಅಲ್ಲಿ ಹಾಕಿದೆ ಎಲ್ಲರೂ ನಿಮ್ಮ ಥರನೇ ಥಿಂಕ್ ಮಾಡ್ತಾರೆ. ಇವಾಗ ನೀವು ಹೆಂಗೆ ಯಾವ ಥರ ಪೋಸ್ಟ್ ಎಲ್ಲಿ ಜಾಸ್ತಿ ಇರೋ ಕಡೆ ಅಲ್ಲಿ ಕಟ್ ಆಫ್ ಕಮ್ಮಿ ನಿಲ್ಲುತ್ತೆ ಅಂತ ನೀವು ಥಿಂಕ್ ಮಾಡ್ತೀರೋ, ಎಲ್ಲರೂ ನಿಮ್ಮ ಥರನೇ ಥಿಂಕ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಥಿಂಕ್ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ನೀವು ಥಿಂಕ್ ಮಾಡಿದ್ರೆ ಮಾತ್ರ ಕಾಂಪಿಟೇಟಿವ್ ಫೀಲ್ಡಲ್ಲಿ ಬೇಗ ಗೆಲುವು ನಿಮ್ಮದಾಗುತ್ತೆ, ಆಯಿತಾ? ಸೊ ಇದು ಒಂದು ಎಕ್ಸಾಂಪಲ್ ಇಷ್ಟಾಗಿದ್ದು ಫ್ರೆಂಡ್ಸ್. ಸೊ ನೋಡಿ, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಸೊ ಕೊನೆ ಏಜ್, ಎಸ್ಪೆಷಲಿ ಕೊನೆ ಏಜ್ ಯಾರ್ಯಾರು ಇದ್ದೀರಿ ನೀವೆಲ್ಲ, ಬೆಂಗಳೂರು ಸಿಟಿ ಬೆಂಗಳೂರು ಸಿಟಿ ಅಂತ ಪೋಸ್ಟ್, ಬೆಂಗಳೂರು ಸಿಟಿ ಅಂತ ಒಂದೇ ಹೇಳ್ತಾ ಇಲ್ಲ. ಇವಾಗ ವಿ ಎ ಕರೆದ್ರು ಅಷ್ಟೇ. ಫಾರ್ ಎಕ್ಸಾಂಪಲ್ ತುಮಕೂರು ಎಪ್ಪತ್ತ್ಮೂರು ಎಪ್ಪತ್ತು ಸೆವೆಂಟಿ ಪ್ಲಸ್ ಪೋಸ್ಟ್ ಇದೆ ಅಂತ ಎಲ್ಲರೂ ಅಲ್ಲೇ ಅಪ್ಲಿಕೇಶನ್ ಹಾಕಿದ್ರೆ ಅಲ್ಲಿ ಕಟ್ ಆಫ್ ಹೈ ಹೋಗೇ ಹೋಗುತ್ತೆ. ಇನ್ನು ಬೇರೆ ಕಡೆಯಲ್ಲಿ ಇಪ್ಪತ್ತು ಮೂವತ್ತು ಆ ಥರ ಪೋಸ್ಟ್ ಇರೋ ಕಡೆ ಆಬ್ವಿಯಸ್ಲಿ ಅಪ್ಲಿಕೇಶನ್ ಕಮ್ಮಿ ಬೀಳುತ್ತೆ, ಕಟ್ ಆಫ್ ಕಮ್ಮಿ ಆಗುತ್ತೆ. ಸೊ ಮತ್ತು ಯಾ ನೀವು ಯಾವ ಡಿಸ್ಟಿಕ್ಕು ಯಾವ ಕ್ಯಾಟಗರಿ ಜನ ಕಮ್ಮಿ ಇದ್ದಾರೆ, ಸೊ ಯಾವ ಡಿಸ್ಟಿಕ್ಕಲ್ಲಿ ಯಾವ ಕ್ಯಾಟಗರಿಗೆ ಕಮ್ಮಿ ನಿಲ್ಲುತ್ತೆ, ಇದೆಲ್ಲ ಅನಾಲಿಸಿಸ್ ಮಾಡಿ ಅಪ್ಲಿಕೇಶನ್ ಹಾಕಿದ್ರೆ ತುಂಬ ಒಳ್ಳೆಯದು, ಆಯಿತಾ? ನೀವು ಎಮ್ ಯಾವ ಕ್ವಶನ್ ಪೇಪರ್ ಎಮ್ ಹೆಂಗೆ ಕೊಡಲಿ, ನಾನು ಎಂಬತ್ತರ ಮೇಲೆ ಮಾಡ್ತೀನಿ ಅನ್ನೋರಿಗೆಲ್ಲ ಈ ವಿಡಿಯೋ. ಇವಾಗ ಕೊನೆ ಏಜ್ ಇರ್ತಾರೆ, ಇವಾಗ ಅವರೇಜಲ್ಲಿ ಇರ್ತಾರೆ, ಒಂದು ಸೆವೆಂಟಿ ರೇಂಜಲ್ಲಿ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ವಿಡಿಯೋ ಅಪ್ಲೈ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಯಾರಾದರೂ ನಿಮ್ಮ ಜೂನಿಯರ್ಸು ಅಥವಾ ಯಾರಾದರೂ ಓದ್ತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಫ್ಯೂಚರಲ್ಲಿ ಅವ್ರಿಗೂ ಹೆಲ್ಪ್ ಆದರೆ ಆಗ್ಬೋದು. Okay friends, thank you for watching.